ಹಾಯ್ ಹಲೋ ಎಲ್ಲರಿಗೂ ootaddabbi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಹೆಸರುಕಾಳು ಸಬ್ಬಸಿಗೆ ಪಲ್ಯವನ್ನು ಮಾಡಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಎರಡು ಕಟ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಬಳಸ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಹೆಸರುಕಾಳು, ಹಂಗೆ ನಾ ಇಲ್ಲೇ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕು ನೋಡಿಕೊಂಡು ಹಸಿಮೆಣಸಿನ್ಕಾಯನ್ನು ಬಳಸ್ಕೋಬಹುದು. ಹಂಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೋಬೇಕು. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ಒಂದರಿಂದ ಎರಡು ಎಸಳಾಗುವಷ್ಟು ಕರಿಬೇವನ್ನು ತೊಗೋಬೇಕು. ಮೊದಲಿಗೆ ನಾವು ತೊಗೊಂಡಿರುವಂಥ ಹೆಸರು ಕಾಳನ್ನು ನಾ ಇಲ್ಲೇ ಎರಡು ಕಟ್ ಆಗುವಷ್ಟು ಸಬ್ಬಸಿಗೆಗೆ ಒಂದು ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಹೆಚ್ಚಾಗಿರುವಂಥ ಅಷ್ಟೇ ಹೆಸರು ಕಾಳನ್ನು ಬಳಸ್ಕೊಂಡಿದ್ದೀನಿ. ನೀವು sabbasige palya ಹೆಸರು ಕಾಳು ಸಮವಾಗಿಯೂ ಹಾಕ್ಕೋಬಹುದು. ಒಂದು ಕಪ್ ಹೆಸರು ಕಾಳಾದರೆ ಒಂದು ಕಪ್ ಸಬ್ಬಸಿಗೆ ಪಲ್ಯನೂ ಕೂಡ ಬಳಸ್ಕೋಬಹುದು. ನಾ ಇಲ್ಲಿ ಸಬ್ಬಸಿಗೆ ಸ್ವಲ್ಪ ಕರಗಿ ಕಡಿಮೆ ಆಗ್ತೈತಿ, ಹಾಗಾಗಿ ಹೆಸರು ಕಾಳು ಒಂದು ಸ್ವಲ್ಪ ಕಡಿಮೆ ಬಳಸ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ವಿಸಿಲಾಗುವಷ್ಟು ಹೆಸರು ಕಾಳನ್ನು ಸರಿಯಾಗಿ ಕುದಿಸ್ಕೋಬೇಕು. ಹಂಗೆ ಮೊದಲಿಗೆ ನಾವಿಲ್ಲೇ ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಹಂಗೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಸೇರಿಸ್ಕೋಬೇಕು. ನೀವು ಇಲ್ಲೇ ರುಬ್ಬುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿದ್ರೂ ನಡಿತೈತಿ, ಉಪ್ಪು ಹಾಕ್ಲಾರ್ದ ಹಂಗೆ ಡೈರೆಕ್ಟಾಗಿ ರುಬ್ಬಿದ್ರೂ ನಡಿತೈತಿ. ಒಂದು ಸ್ವಲ್ಪ ನಾ ಇಲ್ಲೇ ಜೀರಿಗೆನೂ ಬಳಸ್ಕೊಂಡಿದ್ದೀನಿ. ಈ ಜೀರಿಗೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಅಚ್ಚುಕಟ್ಟಾಗಿ ರುಚಿಕರವಾಗಿ ಸೇರಿಸ್ಕೊಳ್ಳೋದ್ರಿಂದ ಪಲ್ಯಗೆ ಭಾಳ ಅಂದ್ರೆ ಭಾಳ ರುಚಿಯಾಗಿ ಫ್ಲೇವರ್ ಬರ್ತೈತಿ. ಇಲ್ಲಿ ಈ ಥರ ನೀರು ಹಾಕ್ಲಾರ್ದ ಇಷ್ಟು ರುಬ್ಕೊಂಡ್ರೆ ಸಾಕು. ಈಗ ಪಲ್ಯ ಮಾಡೋದಕ್ಕೆ ಮೊದಲಿಗೆ ನಾ ಇಲ್ಲೇ ಒಂದು ಸ್ವಲ್ಪ ಒಗ್ಗರ್ಣೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಂಗೆ ಎಣ್ಣೆ ಸ್ವಲ್ಪ ಬಿಸಿ ಆದ್ಮ್ಯಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೋಬೇಕು. ಈ ಒಗ್ಗರ್ಣೆ ಒಳಗೆ ನೀವು ಉಳ್ಳಾಗಡ್ಡಿ, ಟೊಮೆಟೊ ನಿಮ್ಗೆ ಇಷ್ಟ ಆಗ್ತಿತ್ತಂದ್ರೆ ಸೇರಿಸ್ಕೋಬಹುದು. ನಾ ಇಲ್ಲೇ ಬರೀ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಸೇರಿಸಿ ಮಾಡ್ಕೊಂಡಿದ್ದೀನಿ. ನೀವು sabbasige palya ಒಳಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ತಿಂತಿದ್ರೆ ಸೇರಿಸ್ಕೋಬಹುದು, ಅದು ಒಂಥರ ರುಚಿ ಭಾರಿ ಆಗ್ತೈತಿ. ನಾ ಇಲ್ಲೇ ಉಳ್ಳಾಗಡ್ಡಿ ಏನು ಸೇರಿಸ್ಲಾರ್ದ ಬರೀ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಅಷ್ಟೇ ಸೇರಿಸಿ ಮಾಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಕರಿಬೇವನ್ನು ಸಿಟ್ಟಿದ ಮ್ಯಾಗ ನಾ ಇಲ್ಲಿ ರುಬ್ಬಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ರುಬ್ಬುವಾಗ ಸ್ವಲ್ಪನೂ ನೀರನ್ನು ಬೆರೆಸ್ಕೋಬಾರ್ದು. ಹಂಗೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕ್ಕೋಬೇಕಾದ್ರೆ ನೀವು ಒಂದು ಸ್ವಲ್ಪ ಹಾಕ್ಕೋಬೋದು, ಹಂಗನೂ ನಡಿತೈತಿ. ಈ ಥರ ರುಬ್ಕೊಂಡ ಒಗ್ಗರಣೆಗೆ ಸೇರಿಸ್ಕೋಬೇಕು. ಒಂದು ಸ್ವಲ್ಪ ಹಸಿ ವಾಸನೆ ಬೆಳ್ಳುಳ್ಳಿದು ಹೋಯ್ತಂದ್ರೆ ನಾವು ಆಗಲೇ ಏನು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಬಸಿಗೆ ಐತಿ, ಅದನ್ನು ಈ ಒಗ್ಗರಣೆ ಒಳಗೆ ಸೇರಿಸ್ಕೋಬೇಕು. ನೀವು ಸಬ್ಬಸಿಗೆನ ನಿಮ್ಗೆ ಇಷ್ಟದ ಪ್ರಕಾರ ಕಟ್ ಮಾಡ್ಕೋಬಹುದು. ಭಾಳ ಸಣ್ಣಾಗಿ ಒಂದು ಸ್ವಲ್ಪ ದಪ್ಪ ದಪ್ಪಾಗಿ ನಿಮ್ಗೆ ಹೆಂಗೆ ಬೇಕೋ ಆ ಥರ ಕಟ್ ಮಾಡ್ಕೊಂಡು ಈ ಒಗ್ಗರಣೆಗೆ ಸೇರಿಸ್ಕೋಬೇಕು. ಆದ್ರೆ ಕ್ಲೀನಾಗಿ ಒಂದು ಎರಡು ಸತಿ ಆದರೂ ತೊಳ್ಕೊಂಡ್ರೆ ಅದ್ರೊಳಗಿರುವಂಥ ಮಣ್ಣು ಏನಾದರೂ ಒಂದು ಸ್ವಲ್ಪ ಇತ್ತಂದ್ರೆ ಕ್ಲೀನಾಗಿ ಹೋಗ್ತತಿ. ಒಂದು ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ಈಗ ಒಗ್ಗರಣೆ ಒಳಗೆ ಅದನ್ನು ಚೆನ್ನಾಗಿ ಸೇರಿಸ್ಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ ನಾ ಇಲ್ಲೇ. ಹಂಗೆ sabbasige palya ಭಾಳ ಕರಗಿ ಬಿಡ್ತೈತಿ, ಅಂದ್ರೆ ಕಡಿಮೆ ಆಗ್ತೈತಿ ಒಗ್ಗರಣೆ ಒಳಗೆ. ಅದಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಹೆಸರು ಕಾಳನ್ನು ಸೇರಿಸ್ಕೊಂಡ ಹೆಸರು ಕಾಳು sabbasige palya ಹಂಗೆ ಒಗ್ಗರಣೆ ಎಲ್ಲನೂ ಸರಿಯಾಗಿ ಮಿಕ್ಸ್ ಆಗಬೇಕು. ಆ ಥರ ಕಲಸ್ಕೋಬೇಕು ಇದನ್ನು. ಈ ಪಲ್ಯ ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ಹಂಗೆ ಬರೀ ಸಬ್ಬಸಿಗೆ ತಿನ್ನಂಗಿಲ್ಲ ಅನ್ನೋರು ಈ ಥರ ಹೆಸರು ಕಾಳು ಪಲ್ಯ ಜೊತೆ ಸೇರಿಸ್ಕೊಂಡು ಮಾಡಿದ್ರೆ ಅತಿಯ ರುಚಿಯಾಗೂ ಬರ್ತೈತಿ. ಹಂಗೆ ರೊಟ್ಟಿ ಚಪಾತಿಗೆ ಬೆಸ್ಟ್ ಆಗಿರುವಂಥ ಕಾಂಬಿನೇಷನ್ನು ಇದು. ಇದಕ್ಕೆ ನೀವು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಏನಾದರೂ ಫ್ಲೇವರ್ಸನ್ನು ಮಸಾಲೆಗಳನ್ನು ಆ್ಯಡ್ ಮಾಡ್ಕೋಬಹುದು, ಧನಿಯಾ ಪೌಡ್ರ, ಜೀರಿಗೆ ಪೌಡ್ರ್ ಅಂತ. ಇನ್ನು ಇಲ್ಲಿ ಏನೂ ಹಾಕ್ಲಾರ್ದ ಸಿಂಪಲ್ಲಾಗಿ ಬೆಸ್ಟಾಗಿ ಈಸಿಯಾಗಿ ಕಡಿಮೆ ಸಮಯ ಒಳಗೆ ಮಾಡ್ಕೊಳ್ಳುವಂತಹ ಪಲ್ಯವನ್ನು ತೋರಿಸಿದ್ದೀನಿ. ಈಗ ಎಲ್ಲನೂ ಒಂದು ಸತಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಅದು ಉಮ್ಗೊಳ್ಳುವರೆಗೂ ಮುಚ್ಚಿ ಬಿಟ್ಬಿಡಬೇಕು. ಇಷ್ಟಾದ್ರೆ ಪಲ್ಯನೂ ಸರಿಯಾಗಿ ಬೆಂದಿರ್ತೈತಿ. ನಾ ಇಲ್ಲಿ ಮೊದಲಿಗೆ ಉಪ್ಪು ಸೇರಿಸ್ಕೊಂಡಿಲ್ಲ, ಯಾಕಂದ್ರೆ ಪಲ್ಯ ಒಮ್ಮೊಮ್ಮೆ ಭಾಳ ಕರಗಿ ಬಿಡ್ತೈತಿ, ಒಮ್ಮೊಮ್ಮೆ ಭಾಳ ಉಳ್ದು ಬಿಡ್ತೈತಿ. ಆವಾಗ ನಾವು ಮೊದಲೇ ಉಪ್ಪು ಹಾಕಿದಾಗ ಪಲ್ಯ ಭಾಳ ಅನಿಸಿ ಆಮೇಲೆ ಈಟ ಆಗಿಬಿಡ್ತೈತಿ. ಈಗೆಲ್ಲನೂ ಒಂದು ಸತಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀವು ಖಾರ, ಈ ಪಲ್ಯಗೆ ನೀರದು ಏನೂ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೆಸರು ಕಾಳನ್ನು ಆಲ್ರೆಡಿ ಬೆಂದಿದ್ದಿರ್ತಾವ. ಹಂಗೆ sabbasige palya ಒಳಗನ ನೀರಿನ ಅಂಶ ಇರೋದ್ರಿಂದ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟ ಆದ್ರೆ ಈ ನಮ್ಮ ಸಬ್ಬಸಿಗೆ ಹೆಸರು ಕಾಳು ಪಲ್ಯ ರೆಡಿ ಆದಂಗನ ಬಹಳ ಈಸಿಯಾಗಿ ಭಾಳ ಸುಲಭವಾಗಿ ಮಾಡ್ಕೋಬಹುದು. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ.